ನಾನು ಸೌಮ್ಯ ಸತೀಶ್. ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ಪ್ರಚಾರ. ತುಮಕೂರು ಲೋಕಸಭಾ ಕ್ಷೇತ್ರದ ಎನ್ಡಿಎ ಮೈತ್ರಿಕೂಟದ ಅಭ್ಯರ್ಥಿ ವಿ ಸೋಮಣ್ಣನವರು ಇಂದು ದಿನಾಂಕ 21ರ ಭಾನುವಾರ ಹುಳಿಯಾರು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಮುಖ್ಯ ಪ್ರಾಣ ಆಂಜನೇಯ ಸ್ವಾಮಿಗೆ ಪೂಜೆ ಸಲ್ಲಿಸಿ ಹುಳಿಯಾರು ಪಟ್ಟಣದಲ್ಲಿನ ತಮ್ಮ ಚುನಾವಣಾ ಪ್ರಚಾರ ಪ್ರಾರಂಭಿಸಿದರು. ಈ ಸಂದರ್ಭದಲ್ಲಿ ಶಾಸಕ ಸಿಬಿ ಸುರೇಶ್ ಬಾಬು, ಎಂಡಿ ಲಕ್ಷ್ಮೀನಾರಾಯಣ್, ರಾಮಚಂದ್ರಯ್ಯ ಸೇರಿದಂತೆ ಬಿಜೆಪಿ ಮತ್ತು ಜೆಡಿಎಸ್ ಮುಖಂಡರುಗಳು ಪಾಲ್ಗೊಂಡಿದ್ದರು.
ಅದ್ಯಾವ್ದು ಇನ್ನೊಂದು ಶೆಟ್ಟಿಕೆರೆ, ಕಂದಕೆರೆ, ಅಂದನಕೆರೆ ಎಲ್ಲದರ ಮಧ್ಯದಲ್ಲಿ ಬುಕ್ಕಾಪಟ್ಟಣ ಮತ್ತು ಹುಳಿಯಾರ ಬಾಬಣ್ಣ ತುಂಬ ಬಡತನ ಇದೆ, ತುಂಬ ಬಡತನ ಇದೆ. ನೀರಾವರಿಗೆ ಕೂಡ ಇನ್ನೂ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕಾಗಿದೆ. ನಾನು ಬಾಬಣ್ಣನಿಗೆ ಹೇಳಿದ್ದೀನಿ, ನೀನು ದಯವಿಟ್ಟು ಮರಳಿ ರಂಗನಾಥ ಸ್ವಾಮಿ ದೇವಸ್ಥಾನದಿಂದ, ಅಣ್ಣ ಒಂದು ನಿಮಿಷ ರೀ ಯಜಮಾನ್ರೆ, ಒಂಚೂರು ಕೇಳ್ರಿ, ಒಂದ್ ಸ್ವಲ್ಪ ನಾಗರಿಕ ಬರ್ಲಿ ಬರ್ರಿ. ನಾನು ಬಂದ ಮೇಲೆ ಸುಮ್ಮನೆ MP ಆಗಿ ಹೋಗೋದಲ್ಲ, ನಿಮ್ಮ ಋಣನ ಇಟ್ಕೊಂಡು ನನ್ನ ತಲೆ ಮೇಲೆ ಹೋಗೋದಲ್ಲ, ನಿಮ್ಮ ಋಣ ತೀರ್ಸಕ್ ಬಂದಿರೋ ನಾನು. ಒಬ್ಬ MP ಆದವ್ರು ಏನು ಮಾಡಬೇಕು ಅಂತ ತೋರ್ಸಕ್ ಬಂದಿದ್ದೀನಿ. ನಾನು MP ಆಗೋದಕ್ಕೆ ಕಾರಣ ರಾಷ್ಟ್ರದ ಮಾಜಿ ಪ್ರಧಾನಿಗಳಾದ ದೇವೇಗೌಡರಾದರೆ, ರಾಷ್ಟ್ರದ ಪ್ರಧಾನಿಗಳಾದ ಸನ್ಮಾನ್ಯ ನರೇಂದ್ರ ಮೋದಿಯವರು, ಸನ್ಮಾನ್ಯ ಗೃಹ ಸಚಿವರಾದ ಅಮಿತ್ ಶಾ ಅವರು, ಸನ್ಮಾನ್ಯ ನಡ್ಡಾ ಅವರು ನನ್ನನ್ನು ಇಲ್ಲಿ ಕರೆಸಿದ್ದಾರೆ. ದೇವೇಗೌಡರು ಕರೆದು ನನಗೆ ಇಬ್ಬರು ಮಕ್ಕಳನ್ನು ಕೂರಿಸಿ ಮಾತನಾಡ್ತಾ ಹೇಳ್ತಾರೆ, ನಾನು ತುಮಕೂರಿನ ಲೋಕಸಭೆಗೆ ನಿಲ್ಬಾರ್ದಾಗಿತ್ತು, ನಿಂತೆ, ಆದರೆ ನನಗೆ ಮೋಸ ಮಾಡಿದ್ರು ಕಾಂಗ್ರೆಸ್ನವರು. ನಾನು ಬೇಡಪ್ಪ ಅಂದರೆ ಎಷ್ಟೆಲ್ಲರೂ ಕೇಳಲಿಲ್ಲ. ಈ ವಯಸ್ಸಲ್ಲಿ ನಂಗೆ ಚುನಾವಣೆ ಬೇಡ ಅಂದೆ, ಅವನು ನಿಲ್ಲಿಸಿ ಎಲ್ಲ ಒಂದು ಕಡೆ ಪಾಪದ ಕೆಲಸ ಮಾಡಿದ್ರು. ಆ ಜನ ಒಳ್ಳೆಯವರಿದ್ದಾರೆ, ಮುಗ್ಧರಿದ್ದಾರೆ, ಬಡತನ ಇದೆ, ಅದಕ್ಕೋಸ್ಕರವಾಗಿ ನೀನು ಲೋಕಸಭೆ ಅಪ್ಪ ಲೋ ತಂದೆ ಬಿಡೋ, ಲೋಕಸಭೆಗೆ ನಿಂತ್ಕೋಬೇಕು, ನಿಂತ್ಕೊಂಡು ನಾವು ಋಣ ತೀರಿಸ್ಬೇಕು ಅನ್ನೋ ಸೂಚನೆಯನ್ನು ಕೊಟ್ಟರು. ಬಂದಿದ್ದೀನಿ ಸ್ವಾಮಿ. ನಾನು 40 ದಿನಗಳ ಕಾಲ ಎಂಟೈರ್ ಕ್ಷೇತ್ರವನ್ನು 300ಕ್ಕೂ ಮೇಲೂ ಪಂಚಾಯಿತಿಗಳಿವೆ, ಈ ಎಲ್ಲ ಪಂಚಾಯಿತಿಗಳನ್ನು ಭೇಟಿ ಮಾಡಿದ್ದೇನೆ, ಟೌನ್ಗಳನ್ನು ಭೇಟಿ ಮಾಡಿದ್ದೇನೆ, ಏನೆಲ್ಲವನ್ನು ಮಾಡಿದ್ದೇನೆ. ಆದರೆ ನಿಮ್ಮ ಶಾಸಕರಾದ ಬಾಬಣ್ಣ ಅಜಾತ ಶತ್ರುವಾಗಿ ನಿಮ್ಮ ಜೊತೆಯಲ್ಲಿದ್ದಾರೆ. ನಾನು ಅವರಿಗೆ ನನ್ನ ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸ್ತೀನಿ.
ಬಿಜೆಪಿ ಜೆಡಿಎಸ್ ಒಂದಾಗೋದಕ್ಕೆ ಕಾರಣ ರಾಷ್ಟ್ರದ ಇವತ್ತಿನ ಪರಿಸ್ಥಿತಿ. INDIA ಅಂತ ಮಾಡಿಕೊಂಡು ಏನೂ ಮಾಡ್ದಿರ ನಾಟಕ ಆಡ್ತಾ ಇದ್ರು. ಅದಕ್ಕಿಂತ ಮಿಗಿಲಾಗಿ ದೇಶಕ್ಕೆ ಇನ್ನು ಭವಿಷ್ಯ ಇದೆ ಅನ್ನೋದನ್ನ ದೇಶದ ಜನ ತೋರಿಸ್ತಾ ಇದ್ದಾರೆ. ಇದು ಭಾರತ ದೇಶದ ಚುನಾವಣೆ, ಭಾರತೀಯರ ಸ್ವಾಭಿಮಾನದ ಚುನಾವಣೆ. ಈ ಸ್ವಾಭಿಮಾನದ ಚುನಾವಣೆಯಲ್ಲಿ ಭಾರತದ ರಕ್ಷಣೆ, ಭಾರತದ ಭಾವೈಕ್ಯತೆ, ಭಾರತ ದೇಶದಲ್ಲಿ ವಾಸ ಮಾಡ್ತಕ್ಕಂಥ 142 ಕೋಟಿ ಭಾರತೀಯರು ಕೂಡ ಶಾಂತಿ ನೆಮ್ಮದಿಯಿಂದ ಬದುಕಬೇಕು. ಅದಕ್ಕೋಸ್ಕರವಾಗಿ ಚುನಾವಣೆ ಬಂಧುಗಳೇ, ನರೇಂದ್ರ ಮೋದಿ ಅವರು 10 ವರ್ಷದಲ್ಲಿ ಪ್ರಾಯಶಃ 25-30 ವರ್ಷ ಮಾಡದೇ ಇರುವಷ್ಟು ಕೆಲಸವನ್ನು ಮಾಡಿದ್ದಾರೆ. ಒಂದು ಸೂಚನೆಯನ್ನ ಭಾರತೀಯರಿಗೆ ಕೊಡ್ತಾರೆ, 2047 ಭಾರತ ದೇಶ ಹೆಂಗಿರ್ಬೇಕು ಅಂದ್ರೆ ಭಾರತ ದೇಶ ಮೊದಲನೇ ಸ್ಥಾನಕ್ಕೆ ಹೋಗೋದಕ್ಕೆ ಏನೇನನ್ನ ಮಾಡಬೇಕು ಆ ಎಲ್ಲ ಈ ಚುನಾವಣೆ ವಿಶ್ವ ನೋಡ್ತಾ ಇದೆ. ನಾವು 11ನೇ ದೇಶದ ಸ್ಥಾನದಲ್ಲಿದ್ದಂತ ನಾವು ಎಷ್ಟನೇ ಸ್ಥಾನಕ್ಕೆ ಬಂದಿದ್ದೀವಿ ಇವತ್ತು? 5ನೇ ಸ್ಥಾನಕ್ಕೆ ಬಂದಿದ್ದೀವಿ. ಇನ್ನು 2 ವರ್ಷದಲ್ಲಿ 3ನೇ ಸ್ಥಾನಕ್ಕೆ ಬರ್ತೀವಿ. ಈ 5 ವರ್ಷದಲ್ಲಿ ಭಾರತೀಯರು ವಿಶ್ವದ ನಂಬರ್ 1ನೇ ಸ್ಥಾನಕ್ಕೆ ಕೊಂಡೊಯ್ತಕ್ಕಂಥ ಕೆಲಸಗಳಾಗ್ತವೆ. ನಮ್ಮ ದೇಶದ ಆರ್ಥಿಕ ಸಂಪನ್ಮೂಲ, ಈ ದೇಶದ ಬೆಳವಣಿಗೆ, ಈ ದೇಶದಲ್ಲಿ 370 ವಿಧಿಯನ್ನ ತೆಗೆದಾಕಿದ ಮೇಲೆ ಒಂದ್ಸಾರಿ ತಾವು ಮುಸಲ್ಮಾನ್ ಬಂಧುಗಳು ಕಾಶ್ಮೀರಕ್ಕೆ ಹೋಗಿ ಬನ್ನಿ. ಹಿಂದೆ ಇದ್ದ ಕಾಶ್ಮೀರ ಇವತ್ತಿನ ಕಾಶ್ಮೀರವನ್ನು ನೋಡಿ 640 ಕಿಲೋಮೀಟ್ರು ಹೈವೇಯನ್ನು ಮಾಡಿಸಿ ಎಲ್ಲ ಕಡೆಯಲ್ಲೂ ಜಿಲ್ಲಾ ಕೇಂದ್ರಗಳಿಗೆ ಸುಸಜ್ಜಿತವಾದ ರಸ್ತೆಗಳು, 28,000 ಗ್ರಾಮಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ, ವಿದ್ಯುತ್ ಶಕ್ತಿ ವ್ಯವಸ್ಥೆ, ಗ್ರಾಮೀಣ ರಸ್ತೆಗಳು ಪ್ರಾಯಶಃ ನೆಮ್ಮದಿಯಿಂದ ಬದುಕೋದಕ್ಕೆ ದಾರಿ ಮಾಡಿದ್ದಾರೆ. ಬಂಧುಗಳೇ, ಕೈ ಜೋಡಿಸಿ ವಿನಂತಿ ಮಾಡ್ತೀನಿ, ಇದು ನನ್ನ ಚುನಾವಣೆ ಅಲ್ಲ, ನಾನು ವೈಯಕ್ತಿಕವಾಗಿ ಒಂದು ನಿಮಿತ್ತ ಮಾತ್ರ. ಬಾಬಣ್ಣನ ಚುನಾವಣೆಯೂ ಅಲ್ಲ, ಮಾಧವಸ್ವಾಮಿ ಚುನಾವಣೆಯೂ ಅಲ್ಲ. ಈ ಚುನಾವಣೆ ದೇಶದ ಚುನಾವಣೆ. ಈ ದೇಶದ ಚುನಾವಣೆಯಲ್ಲಿ ನಿಮ್ಮ ಪಾತ್ರ ಮಹತ್ತರವಾದದ್ದು, ನಿಮ್ಮ ಮತಕ್ಕೆ ಬೆಲೆ ಇದೆ. ನಾನು ಒಂದೇ ಒಂದು ಪ್ರಶ್ನೆಯನ್ನ ನನ್ನ ಕಾಂಗ್ರೆಸ್ನ ಮಿತ್ರರಿಗೆ ಬೆಳಿಗ್ಗೆ ಕೇಳಿದೆ. ಯಾರ್ದೋ ಮನೆಗೆ ಹೋಗಿದ್ದೆ, ತಿಂಡಿ ತಿಂದ ಇಲ್ಲೇ, ಏನವ್ವ ಯಾರಿಗೋಟ್ ಹಾಕ್ತೀಯ ತಾಯಿ ಅಂತ ಕೇಳಿದೆ. ಆ ತಾಯಿ ಹೇಳ್ತಾರೆ,
60 ಬೂತಲ್ಲೂ ಕೂಡ ಎರಡೂ ಪಕ್ಷದವರು ಒಟ್ಟಾಗಿ ಸೇರಿ ಇವತ್ತು ಅಲ್ಲಿರ್ತಕ್ಕಂಥ ಮತದಾರರನ್ನ ಓಲೈಸಿ ಹೆಚ್ಚಿನ ಮತವನ್ನು ಹಾಕಿಸ್ಲಿಕ್ಕೆ ಎರಡೂ ಪಕ್ಷದ ಕಾರ್ಯಕರ್ತರು ಇವತ್ತು ನಿಮ್ಮ ಶ್ರಮ ಇರಬೇಕು ಅಂತಕ್ಕಂಥದ್ದನ್ನ ನಾನಾದ್ರೂ ಕೂಡ ಕೈ ಮುಗಿದು ಮನವಿ ಮಾಡ್ಕೊಳ್ಳೋದ್ರ ಜೊತೆಯಲ್ಲಿ ಇರ್ತಕ್ಕಂಥ 4 ದಿವಸ ಮುಂದಿನ ಶುಕ್ರವಾರ ಚುನಾವಣೆ ಇದೆ. ನೀವೆಲ್ಲರೂ ಒಟ್ಟಾಗಿ ನಿಂತು ಚುನಾವಣೆ ಎಲ್ಲ ಮತದಾರರು ಮತದಾನ ಮಾಡೋವರೆಗೂ ಕೂಡ ನೀವೆಲ್ಲರೂ ಕೂಡ ಜೊತೆಲಿ ಇತ್ಕೊಂಡು ಕೆಲಸ ಮಾಡಬೇಕು ಅಂತ ತಮ್ಮನ್ನು ವಿನಂತಿ ಮಾಡಿಕೊಂಡು ಇವತ್ತು JDSನ ಕಾರ್ಯಕರ್ತರಿಗೆ ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ, ನಮ್ಮ ಚಿಹ್ನೆ ಇರಲ್ಲ. ಕಳೆದ ಸತಿ ಏನಾಯಿತು, ನಮ್ಮ ಅಭ್ಯರ್ಥಿಯಾದಂಥ ದೇವೇಗೌಡರು ಕಣದಲ್ಲಿದ್ದರಿಂದ ಅವತ್ತು ಕಾಂಗ್ರೆಸ್ ಚಿಹ್ನೆ ಇರಲಿಲ್ಲ. ಯಾಕೆ ಕಾಂಗ್ರೆಸ್ಸಿಂದ ನಾವು ವಾಪಸ್ ಬಂದ್ವಿ ಅಂತ ನೀವು ಕೇಳ್ಬೋದು, ಯಾಕೆ ಕಾಂಗ್ರೆಸ್ ಜೊತೆ ಹೋಗೋಕ್ಕಾಗ್ತಿರ್ಲಿಲ್ವ ದೇವೇಗೌಡರು ಅಂತ. ಇವತ್ತು ಇಂಡಿಯಾ ಅಂತ ಒಂದು ಒಕ್ಕೂಟವನ್ನು ಮಾಡ್ಕೊಂಡ್ರು ಕಾಂಗ್ರೆಸ್ನವರು, ಮಾಡ್ಕೊಂಡು ಅದರಲ್ಲಿ ನಮ್ಮನ್ನ ಸೇರಿಸ್ಕೊಳ್ಳಿಲ್ಲ JDSನವ್ರನ್ನ. ಬೆಂಗಳೂರಲ್ಲೇ ಸಭೆ ಆದರೂ ಕೂಡ ಅದಕ್ಕೆ ಆಮಂತ್ರಣ ಮಾಡಲಿಲ್ಲ JDSನವ್ರನ್ನ. ಹಾಗಾಗಿ ಇವತ್ತು ನಾವು ಇವತ್ತು ಏನು ಇಂಡಿಯಾ ಮೈತ್ರಿನಲ್ಲಿ ಸೇರ್ಕೋಬೇಕಾಯ್ತು ಸನ್ಮಾನ್ಯ ದೇವೇಗೌಡರು. ಇವತ್ತು ಅವ್ರು ಮಾಡಿದ ಇದರಿಂದ ನಾವೆಲ್ಲರೂ ಕೂಡ ಹೇಳ್ಬೇಕಾಗ್ತದೆ, ಮುಸಲ್ಮಾನ್ ಬಂಧುಗಳು ದಯಮಾಡಿ ಎಲ್ರಿಗೂ ಕೂಡ ಹೇಳ್ಬೇಕಾಗ್ತದೆ. ಇವತ್ತು ನಾವೆಲ್ಲ ಇವ್ರಿಗೇನು ದೇಶದ ಉಳಿವಿಗಾಗಿ ನಾವೆಲ್ಲರೂ ಕೂಡ ನರೇಂದ್ರ ಮೋದಿ ಅವ್ರನ್ನ ಮತ್ತೊಮ್ಮೆ ಪ್ರಧಾನ ಮಾಡೋ ನಿಟ್ಟಿನಲ್ಲಿ ನಾವೆರಡೂ ಪಕ್ಷದ ಕಾರ್ಯಕರ್ತರು ಕೂಡ ಒಟ್ಟಾಗಿ ಇವತ್ತು ಚುನಾವಣೆ ಎದುರಿಸೋಣ. ಇವತ್ತು ನಮ್ಮ JDS ಚಿಹ್ನೆ ಇರಲ್ಲ ಇದು, ಇದರಲ್ಲಿ ದಯಮಾಡಿ ತಾವೆಲ್ಲರೂ ಕೂಡ ಒಟ್ಟಾಗಿ ಕ್ರಮ ಸಂಖ್ಯೆ 3ರಲ್ಲಿರ್ತಕ್ಕಂಥ ಕಮಲದ ಗುರುತಿಗೆ ತಾವು ಆಶೀರ್ವಾದ ಮಾಡಬೇಕು. ಸೋಮಣ್ಣವರು ಕೂಡ ಉತ್ತಮ ಕೆಲಸಗಾರರು, ಅವರು ಕೂಡ ಇವತ್ತು 2 ಬಾರಿ ಕಾರ್ಪೊರೇಟರ್ ಆಗಿ, 7 ಬಾರಿ ಶಾಸಕರಾಗಿ, 14 ವರ್ಷ ಸಚಿವರಾಗಿ ಕೆಲಸ ಮಾಡಿದ ಅನುಭವ ಇದೆ. ಈಗಾಗಲೇ ಅವರು ನಮ್ಮ 8 ಕ್ಷೇತ್ರಕ್ಕೆ ಅವರು ಒಂದು ನೀಲಿ ನಕ್ಷೆಯನ್ನು ಕೂಡ ತಯಾರು ಮಾಡಿದ್ದಾರೆ. ಇಷ್ಟು ಸಾವಿರಾರು ಕೋಟಿ ತಂದು ನಾವು ಅಭಿವೃದ್ಧಿ ಮಾಡೋಣ ಕೇಂದ್ರದಿಂದ ಅಂತಕ್ಕಂಥದ್ದು ಕೂಡ ಈಗ ಹೇಳಿದ್ರು. ಒಬ್ರು RDPRನ ಒಬ್ರು ಇವರು ರಿಟೈರ್ಡ್ ಆಗ್ತಾ ಇದ್ದಾರೆ, ಅವ್ರನ್ನ ನಾನು ನೇಮಕ ಮಾಡಿಕೊಂಡು ಅವ್ರ ಮುಖಾಂತರ ಏನು ಗ್ರಾಮೀಣದ ರಸ್ತೆಗಳು ಇರ್ಬೋದು, ನೀರಿಂದಿರ್ಬೋದು, ಸಮಸ್ಯೆಗಳು ಎಲ್ಲದಕ್ಕೂ ಕೂಡ ನಾನು ಕೈ ಜೋಡಿಸ್ತೀನಿ ಅಂತಕ್ಕಂಥದ್ದು ಕೂಡ ಹೇಳಿದ್ದಾರೆ. ಖಂಡಿತ ಅವ್ರು ಮಾಡ್ತಾರೆ, ಒಳ್ಳೆ ಮನುಷ್ಯ ಇದ್ದಾರೆ. ದಯಮಾಡಿ ನಾವೆಲ್ಲರೂ ಕೂಡ ಕ್ರಮ ಸಂಖ್ಯೆ 3ರಲ್ಲಿರ್ತಕ್ಕಂಥ ಕಮಲದ ಗುರುತಿಗೆ ಮತ ಹಾಕ್ಬೇಕು ಅಂತ ತಮ್ಮೆಲ್ಲರನ್ನು ಕೂಡ ವಿನಂತಿ ಮಾಡ್ಕೋತೇನೆ. ಈಗ ನಿಮ್ಮನ್ನೆಲ್ಲ ಉದ್ದೇಶಿಸಿ ಸನ್ಮಾನ್ಯ ಸೋಮಣ್ಣವರು ಮಾತಾಡ್ತಾರೆ.
ನಿನ್ನ ಹೆಸರೇನು? ಸಾಕ್ಷಾತ್ ಗಾರ್ಗಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ, ಸನ್ಮಾನ್ಯ ಯಡಿಯೂರಪ್ಪನವರಿಗೆ, ಸನ್ಮಾನ್ಯ ದೇವೇಗೌಡರಿಗೆ, ಸನ್ಮಾನ್ಯ ಕುಮಾರಸ್ವಾಮಿ ಅವರಿಗೆ, ನಿಮ್ಮ ಸುರೇಶ್ ಬಾಬುಗೆ, ನಿಮಗೆ ಬಂಧುಗಳೇ, ಸುಮಾರು ಒಂದೂವರೆ ಗಂಟೆಗೂ ಮೇಲ್ಪಟ್ಟು 39-40 ಡಿಗ್ರಿ ಇದೆ ಬಿಸಿಲು. ನಾವು ನಡೆದಿದ್ದೀರಿ, ನನ್ನ ತಾಯಿಯಂದಿರು ಕೂಡ ನಡೆದಿದ್ದೀರಿ. ನಾನು ನಿಮಗೆ ಕೋಟಿ ಕೋಟಿ ನಮಸ್ಕಾರಗಳನ್ನು ತಿಳಿಸೋಕೆ ಇಷ್ಟಪಡ್ತೀನಿ. ಒಂದು ನಿಮಿಷ, ಎಲ್ಲಿಗೆ ಒಂದು ತಮ್ಮ ಗಮನಕ್ಕೆ ತರ್ತೀನಿ. ಚಿಕ್ಕನಾಯಕನಹಳ್ಳಿ ಬಡವರು, ಕಡು ಬಡವರು, ಸಾಮಾನ್ಯ ವರ್ಗದ ಜನ ತುಂಬ ವಾಸ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗಿದ್ದು.